ಎತ್ತರದಿಂದ ಕೆಳಗೆ ಇಳಿಸುವುದನ್ನು ಕೂಡ ಕ್ರೀಡೆಗೆ ಯಾವ ಶಕ್ತಿ ಇದೆ ಎಂಬುದಾಗಿ ನೀವು ಹೇಳಿದರೆ ಖಂಡಿತವಾಗ್ಲೂ ನಿಮ್ಮಂತವರು ಸದಾಕಾಲ ನಮ್ಮ ಜೊತೆಗೆ ಇರಬೇಕು. ಹಾಗೆ ಕ್ರೀಡಾಪಟುಗಳಲ್ಲಿ ಕೂಡ ಒಂದು ವಿನಂತಿಯನ್ನು ಮಾಡಿದ್ರು, ಯಾವುದೇ ರೀತಿಯಾಗಿ ನೀವು ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿಕೊಳ್ಳಬೇಕು ಅನ್ನೋದು, ಒಂದೇ ತಕ್ಕಡಿಯಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿಕೊಳ್ಳಿ ಎಂಬುದಾಗಿ ಹೇಳಿದ್ದು ಅದ್ಭುತವಾದಂತಹ ಮಾತು. ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬರದೇ ಇರುವಾಗೆ ಈ ಕಾರ್ಯಕ್ರಮವನ್ನ ಚೆಂದಾಗಿ
Okay, okay sir. ಓಕೆನಾ sir? Thank you sir.
ಗಳ ನಡುವೆ ಸಾಗುತ್ತೆ. ಈ ಒಂದು ಅದೃಷ್ಟದ ನಾಣ್ಯ ಚಿಮ್ಮಿಕೆಯನ್ನ ರೈನ್ಬೋ ವಾರಿಯರ್ಸ್ ಜಯಿಸ್ತಾ ಇದೆ.
ಸರ್, ಇಲ್ಲಿ ನೋಡಿ sir. Yes sir, yes sir, yes sir. Vicky.
Smart batter ಯಾರು? ಎಸ್ ವಿ ಕಮ್ಯುನಿಕೇಶನ್ thanks ಹೇಳ್ಬೇಕಲ್ವಾ? Best batter and best bowler ಇಲ್ಲಿ ಸಿಗ್ತಾ ಇದೆ smart mobiles. Thank you.
ಅಂತ ರಘು ಕುಮಾರ್ ಅವರ ಹಸ್ತದ ಮುಖಾಂತರವಾಗಿ man of the series Avanish bike ಅನ್ನ ಅನಾವರಣ ಮಾಡ್ತಾರೆ. ಜೋರಾದ ಚಪ್ಪಾಳೆ ಬರಬೇಕು. ಯಾರು ಈ ಒಂದು ಮ್ಯಾನ್ ಆಫ್ the series ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ ನೋಡ್ಬೇಕಾಗಿದೆ.
Man of the series, player of the series ಇವ್ರಿಗೆ ಕೂಡ ಮಾಡ್ತಿದ್ದಾರೆ ಭವನಿ ಸುಜುಕಿ, ಬಿಬಿ ರೋಡ್, ಚಿಕ್ಕಬಳ್ಳಾಪುರ, ಅಭಿನೀಶ್ ಸುಜುಕಿ. ಬ್ರಿಲಿಯಂಟ್, ಬ್ರಿಲಿಯಂಟ್ ಇಲ್ಲಿ ಕಾಂಬಿನೇಷನ್. ಅಂಡ್ ನೀವು ಕೂಡ ಓಡಾಡ್ಬೋದು ಭುವನಿ ಸುಜುಕಿ ಸುಜುಕಿ ವೆಹಿಕಲ್ಸ್ ಅಲ್ಲಿ. And player of the match ಯಾರು? ಆ ಅದೃಷ್ಟದ ಆಟಗಾರ ಅಭಿನೀಶ್ ಸುಜುಕಿಯನ್ನ ಪಡ್ಕೊಳ್ತಾರೆ, ಕಾದ್ ನೋಡ್ಬೇಕಿದೆ.
ಟ್ರೋಫಿಯನ್ನ ಅನಾವರಣಗೊಳಿಸ್ತಾ ಇದ್ದಾರೆ ನಮ್ಮ ಪ್ರೀತಿಯ ಅಣ್ಣ ಸಂದೀಪ್ ಅಣ್ಣ ಅವರು. RHL Cup 2024 trophy and ಇವಾಗ ರನ್ನರ್ಸ್ ಅಪ್ ಟ್ರೋಫಿಯನ್ನು ನಾವು ನೋಡ್ತಾ ಇದ್ದೀವಿ. ಈ ಎರಡು ಟ್ರೋಫಿಗಳಲ್ಲೂ ನೀರು ಮಿನುಗುವಂತಹ LED lights ಜೊತೆಗೆ ನಮ್ಮ RHL Cup ಇದು ಅದ್ಭುತ ಅಮೋಘ ಆಕರ್ಷಕ. ಅಂಡ್ ಸಂದೀಪ್ ಅಣ್ಣ ಅವರ ಅಮೃತ ಹಸ್ತದಿಂದ ನೆರವೇರಿದ್ದು ಕೂಡ ಅಷ್ಟೇ ಪ್ರೀತಿಯಿಂದ ಧನ್ಯವಾದಗಳು ಸರ್.
ಖಂಡಿತವಾಗ್ಲೂ ಅಭಿಮಾನದೊಳಗೆ ನಡೆತಕ್ಕಂಥ ನಮ್ಮ ಪ್ರೀತಿಯ ಸಂದೀಪಣ್ಣ, ಖಂಡಿತವಾಗ್ಲೂ ಇವತ್ತು ರಾಜ್ಯದಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನು ನೋಡಿದಾಗ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಆತ ಕರಿಯ, ಈತ ಬಿಳಿಯ ಅಂತ ಒಂದು ಭೇದ ಭಾವ ಬರುತ್ತೆ. ಆದ್ರೆ ಇಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮ, ಅದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಮಟ್ಟದ ಹಗಲು ರಾತ್ರಿ ಟೂರ್ನಿಮೆಂಟ್ ನಡೀತಾ ಇದೆ. ಅದಕ್ಕೆ ಇಂಥ ಒಂದು ಗಣ್ಯ ವ್ಯಕ್ತಿಯನ್ನು ಕರೆ
ಸರ್, ಚಿಕ್ಕಬಳ್ಳಾಪುರ ನಗರದಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜನೆ ಮಾಡಿರುವಂಥದ್ದು, ಆ ಒಂದು ನಿಟ್ಟಿನಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಿ ಅಂತ ಇವತ್ತಿನ ದಿನ?
ಈ ಥರ ಟೂರ್ನಮೆಂಟ್ ಮಾಡ್ತಿರೋದು ಮೊಟ್ಟ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಸೊ ನಂಗೆ ತುಂಬ ಖುಷಿ ಆಗ್ತಿದೆ. ಲಾಸ್ಟ್ ಟೈಮ್ ಮಾಡಿದಾಗ ಮಳೆಯಿಂದ ಎಲ್ಲ ಬಿದ್ದೋಗಿ ತುಂಬ ಹಾಳಾಗೋಗಿತ್ತು. ಆಗ ನಾನೇನು ಹಿಂದೆ ಹಿಂಜರಿಲ್ಲ, ಇವತ್ತಲ್ಲ ನಾಳೆ ಮಾಡೋಣ ಅಂತ ಅಂದ್ಬಿಟ್ಟು ಖುಷಿಯಲ್ಲಿದ್ದೆ. ಈಗ ನನ್ನ ಖುಷಿ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಇದೆ. ಇಷ್ಟು ಅದ್ಧೂರಿಯಾಗಿ ಈವೆಂಟ್ನ ಮಾಡಿಕೊಟ್ಟಿದ್ದಾರೆ, ತುಂಬ ಖುಷಿ ಆಗ್ತಿದೆ, ಹೇಳೋಕ್ಕಾಗ್ತಿಲ್ಲ ಖುಷಿನ.
ಬೈಕು ಮತ್ತು ಸ್ಮಾರ್ಟ್ಫೋನು ಬಹಳ ದೊಡ್ಡ ಮಟ್ಟದ ಒಂದು ಅಮೌಂಟನ್ನು ಗೆದ್ದಿರೋರಿಗೆ ಒಂದು ಇದು ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಿ ಅವ್ರಿಗೆ?
ಈಗ ಬೈಕ್ ಬಂದುಬಿಟ್ಟು ಭವಾನಿ ಸುಜುಕಿ ಚಿಕ್ಕಬಳ್ಳಾಪುರ ಅವ್ರ ಕಡೆಯಿಂದ ನಮಗೆ ಸ್ಪಾನ್ಸರ್.
ಚಾರಿಟೇಬಲ್ ಟ್ರಸ್ಟ್ನ ಸಹಕಾರದಲ್ಲಿ ರಾಜ್ಯ ಮಟ್ಟದ ಕ್ರಿಕೆಟ್ ಟೂರ್ನಿಮೆಂಟನ್ನು ಚಿಕ್ಕಬಳ್ಳಾಪುರದ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಏನು ಹೇಳೋದಕ್ಕೆ ಬಯಸ್ತೀರಿ? ವಿಶೇಷವಾಗಿ ಕ್ರೀಡಾಪಟುಗಳಿಗೆ, ಕ್ರೀಡಾಸಕ್ತರಿಗೆ ಏನು ಸಂದೇಶ ಕೊಡ್ತೀರಿ?
ಸರ್, ನಾನು ಈಗಾಗಲೇ ವೇದಿಕೆಯಲ್ಲಿ ಹೇಳ್ದಾಗೆ ಇಡೀ ನಮ್ಮ ಭಾರತ ಏನಿದೆ ಬೇರೆ ಬೇರೆ ಧರ್ಮ, ಜಾತಿ, ಭಾಷೆಗಳಲ್ಲಿ ವಿಂಗಡಣೆ ಆಗಿದ್ದರೂ ಸಹ ಕ್ರಿಕೆಟ್ ಅನ್ನೋ ಒಂದು ಪದ, ಕ್ರಿಕೆಟ್ ಅನ್ನೋ ಒಂದು ಕ್ರೀಡೆ ಬರ್ತಿದ್ದಂಗೆ ಇಡೀ ಭಾರತ ಏನಿದೆ ಒಂದಾಗುವಂಥದ್ದು ನಾವು ಸುಮಾರು ದಶಕಗಳಿಂದ ನೋಡ್ಕೊಂಬರ್ತಾ ಇರುವಂತಹ ವಿಷಯ. ಅಂತಹ ಒಂದು ಕ್ರಿಕೆಟ್ನ ಇವತ್ತು ಬರೀ ಆಡ್ತಾ ಇರೋದಲ್ಲ ನಮ್ಮ ಹುಡುಗರು, ಎಲ್ಲ ಕಡೆ ಇಡೀ ನಮ್ಮ ದೇಶದ ಗಲ್ಲಿ ಗಲ್ಲಿಗಳಲ್ಲಿ ಈ ಕ್ರಿಕೆಟ್ನ ಜೀವಿಸ್ತಾರೆ. They are living this cricket. So ಆ ಥರ ಇರೋದ್ರಿಂದ ಕ್ರಿಕೆಟು ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗ್ಬಿಟ್ಟಿದೆ. ಸೊ ಅಂಥ ಕ್ರಿಕೆಟ್ನ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸಹೋದರ RHL Raghu ಅದ್ಧೂರಿಯಾಗಿ ರಾಜ್ಯ ಮಟ್ಟದಲ್ಲಿ ಮಾಡ್ತಿದ್ದಾರೆ. ಅವ್ರ ಜೊತೆ ನಾವು ಸಣ್ಣ ಒಂದು ಸಹಾಯ ಮಾಡಿ ಜೊತೆಗೆ ನಿಂತಿದ್ದೀವಿ ಅಷ್ಟು ಬಿಟ್ಟರೆ ಇದೆಲ್ಲದಕ್ಕೂ ಏನು ನಾವು ನೋಡ್ತಾ ಇದ್ದೀವಿ ಇವತ್ತು ಇಂತಹ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ನಮ್ಮ ರಘು ಮಾತ್ರನೇ ಇದಕ್ಕೆಲ್ಲ ಸೂತ್ರಧಾರ. ಅವನಿಗೆ ಮತ್ತು ಅವನ ತಂಡಕ್ಕೆ ಮತ್ತು ಇಲ್ಲಿ ಆಡೋಕ್ಕೆ ಬಂದಿರುವಂತಹ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಸರ್, ಕ್ರೀಡೆಗೆ ಮತ್ತು ಕ್ರೀಡಾಪಟುಗಳಿಗೆ ಒಂದು ಅವರ ಅಭಿವೃದ್ಧಿಗಾಗಿ, ಅವರ ಒಂದು ಮುನ್ನೆಲೆ, ಸಮಾಜದಲ್ಲಿ ಮುನ್ನೆಲೆಗೆ ಬರುವ ಒಂದು ಹಿನ್ನೆಲೆಯಲ್ಲಿ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಒಂದು ಸಹಕಾರ ಯಾವ ರೀತಿ ಇರುತ್ತೆ ಮುಂದಿನ ದಿನಗಳಲ್ಲಿ?
ಸರ್ ನೋಡಿ, ಕ್ರೀಡೆ ತುಂಬ ಇಂಪಾರ್ಟೆಂಟು ಜೀವನದಲ್ಲಿ. ಒಂದು ಹೆಲ್ತ್ ನೀವು ಕಾಪಾಡ್ಕೊಬೇಕು, ಒಂದು ಸಮತೋಲನ ಇಟ್ಕೊಬೇಕು ಅಂತಂದರೆ ಚಿಕ್ಕ ಮಕ್ಕಳಿಂದ ಯುವಕರವರೆಗೂ, ಈವನ್ ವಯಸ್ಸಾದ ಮೇಲೂ ಸಹ ಕ್ರೀಡೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೋ ಹೋಗಿ ಎಕ್ಸಸೈಸ್ ಮಾಡೋದು, ಏನೋ ಯೋಗ ಮಾಡೋದು, ಏನೋ ಜಿಮ್ ಮಾಡೋದಕ್ಕಿಂತ ನೀವು ಆಟ ಆಡಿಬಿಟ್ರೆ ಅದು ಎಲ್ಲಿ ನಿಮಗೆ ಅಲ್ಲಿ ಜಿಮ್ಮಲ್ಲಿ ಮತ್ತು ಯೋಗದಲ್ಲೆಲ್ಲ ಏನು ಸಿಗುತ್ತೆ ಅದರಷ್ಟೇ ನಿಮಗೆ ರಿಸಲ್ಟು, ಆರೋಗ್ಯವನ್ನು ಕಾಪಾಡ್ಕೊಳೋಂತಹ ಕೆಲಸ ಈ ಕ್ರೀಡೆಗಳಿಂದ ಆಗುತ್ತೆ. ಅದು ಕ್ರಿಕೆಟ್ ಮಾತ್ರ ಆಗಬೇಕು ಅಂತಿಲ್ಲ. ನಮ್ಮದು ಗ್ರಾಮೀಣ ಕ್ರೀಡೆಗಳಾದ ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ಅಥವಾ ಬೇರೆ ಕ್ರೀಡೆಗಳಾದ ಫುಟ್ಬಾಲು, ಹಾಕಿ ಏನೇ ಆಡಿದ್ರೂ ಅವ್ರನ್ನ ಪ್ರೋತ್ಸಾಹ ಅಂತ ಮಾಡುವಂಥ ಕೆಲಸ ಸಮಾಜದಲ್ಲಿ ನಿಂತಿರೋ ನಮ್ಮಂಥವರೆಲ್ಲರೂ ಮಾಡಬೇಕು. ಕ್ರೀಡೆ ಬರೀ ದೇಹಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೂ ಸಹ ಒಂದು ಆರೋಗ್ಯವನ್ನು ಕೊಡುವಂತಹ ಕೆಲಸ ಮಾಡುತ್ತೆ. ಸೊ ಅದಕ್ಕೋಸ್ಕರ ಕ್ರೀಡೆ ತುಂಬ ಇಂಪಾರ್ಟೆಂಟು. ಆ ಕ್ರೀಡೆ ಯಾರ್ಯಾರು ಒಳ್ಳೆಯವರು ಆಡ್ತಿದ್ದಾರೆ, ಬೇರೆ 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 ಒಂದು ಸಂದರ್ಭಗಳಲ್ಲಿ ನಾವು ನಮ್ಮ ಚಿಕ್ಕಬಳ್ಳಾಪುರದ ಯಾರು ಕ್ರೀಡಾ ಸಾಧಕರಿದ್ದಾರೆ ಅವ್ರ ಜೊತೆ ಎಲ್ಲ ನಿಂತ್ಕೊಳ್ಳೋ ಅಂತಹ ಕೆಲಸವನ್ನು ನಾವು ಆವತ್ತಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀವಿ, ಮುಂದೆ ಸಹ ಮಾಡ್ತೀವಿ ಸರ್.
ಸರ್, ವಿನ್ನರ್ಸು ಮತ್ತು ರನ್ನರ್ಸ್ಗೆ ಬಹಳ ದೊಡ್ಡ ಮಟ್ಟದ ಮೊತ್ತವನ್ನು ಇಟ್ಟಿರುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ಈ ಕ್ರಿಕೆಟ್ ಕ್ರೀಡೆಯಲ್ಲಿ ಭಾಗವಹಿಸೋರಿಗೆ, ಗೆದ್ದವರಿಗೆ ಮತ್ತು ಸೋತವ್ರಿಗೆ ಏನು ಸಂದೇಶ ಕೊಡ್ತೀರಿ, ಏನು ಹೇಳ್ತೀರಿ ಅವ್ರಿಗೆ ಅಂತ?
ನೋಡಿ, ಹಣ ಅನ್ನೋದು ಅದು ಒಂದು ನಂಬರ್ ಮಾತ್ರ. ನೀವು ಕ್ರಿಕೆಟ್ನಲ್ಲಿ ಆಡಬೇಕು, ಗೆಲ್ಲೋದು ಎರಡನೇ ವಿಷಯ. ಆಡಬೇಕು, ಎಂಜಾಯ್ ಮಾಡಬೇಕು ಗೇಮ್ನ. ಮತ್ತು ನಂಬರ್ಸು ಅನ್ನೋದು ಒಂದು ಅಟ್ರಾಕ್ಷನ್ಗೆ, ಮತ್ತು ದೂರ ದೂರದಿಂದ ಬರ್ತಾರೆ. ಈಗ ಕೇರಳದಿಂದ ಕೂಡ ಬಂದಿರೋಂತಹ ತಂಡಗಳಿದೆ. ಈಗ ಕೇರಳದೇ ಒಂದು ತಂಡ 2 ಲಕ್ಷ ರೂಪಾಯಿ ಏನೋ ಗೆಲ್ತು ಅಂತ ಇಟ್ಕೊಳ್ಳಿ, ಪಾಪ ಅವ್ರಿಗೆ ಬಂದೋಗೋದಕ್ಕೇ ಸುಮಾರು ಖರ್ಚಾಗುತ್ತೆ. ಇಲ್ಲಿ ಹಣ ದೊಡ್ಡ ವಿಷಯ ಆಗೋದಿಲ್ಲ. ಮತ್ತು ಈ